ಜೋಶಿಗೆ ಶುರುವಾಯಿತು ಕಾಟ. Lingayat ಬಲ ತೋರಿಸಿದ್ರೆ ಗತಿ ಏನು? Pralhad Joshi ಕುಮಾರಸ್ವಾಮಿ ಮಾತಿನಲ್ಲಿ ಪೇಶ್ವೆ ಬ್ರಾಹ್ಮಣ, ಕೇಂದ್ರದಲ್ಲಿ ಪ್ರಭಾವಿ ಮಂತ್ರಿ, ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ Lingayat ನಾಯಕತ್ವವನ್ನ ಕೊನೆಗೊಳಿಸೋಕೆ ಬಿಎಲ್ ಸಂತೋಷ್ ಅವರಿಗೆ ಹೆಗಲಾಗಿ ನಿಂತವರು. 5ನೇ ಬಾರಿ ಬಿಜೆಪಿ ಭದ್ರಕೋಟೆ ಧಾರವಾಡದಿಂದ ಕಣಕ್ಕಿಳಿದಿದ್ದಾರೆ. ಬಿಜೆಪಿ ಈ ಕ್ಷೇತ್ರ ಗೆಲ್ಲೋಕೆ ಕಷ್ಟವಿಲ್ಲದೆ ಇದ್ರೂ ಈಗ ವೀರಶೈವ Lingayat ಸ್ವಾಮೀಜಿಗಳ ವಿರೋಧದಿಂದ ಹಿನ್ನಡೆಯಾಗುವ ಭೀತಿಯಲ್ಲಿದೆ. ಹಣ ಮತ್ತು ಅಧಿಕಾರದ ಮದದಿಂದ ತುಂಬಿ ಹೋಗಿರುವ ಜೋಶಿ ಅವರನ್ನ ಬದಲಾಯಿಸಬೇಕು ಅಂತ ಈ ತಿಂಗಳ ಕೊನೆವರೆಗೆ ಶಿರಹಟ್ಟಿ ಮಠದ Dingaleshwar Swamiji ಡೆಡ್ಲೈನ್ ಕೊಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ತಪ್ಪಿಸಿರೋದನ್ನ ಪ್ರಸ್ತಾಪ ಮಾಡಿರೋ ಶ್ರೀಗಳು ಜೋಶಿಗೆ ಚುನಾವಣೆ ಬಂದಾಗ ಮಾತ್ರ ವೀರಶೈವ ಲಿಂಗಾಯತರ ನೆನಪಾಗುತ್ತೆ ಅಂತ ಕಿಡಿಕಾರಿದ್ದಾರೆ. ಯಡಿಯೂರಪ್ಪ ಅವರನ್ನ ಸಿಎಂ ಗಾದಿಯಿಂದ ಇಳಿಸಿರೋದನ್ನು ಪ್ರಸ್ತಾಪಿಸಿದ್ದಾರೆ. ತಾವೇ ಕರೆ ಮಾಡಿದಾಗ್ಲೂ ನಿಮ್ ಸಮುದಾಯದ ನಾಯಕರಿಲ್ವಾ ಅಂತ ಜೋಶಿ ನನ್ಗೆ ಕೇಳಿದ್ರು ಅಂತಾನು ಶ್ರೀಗಳು ಹೇಳಿದ್ದಾರೆ. ಲೋಕಸಭಾ ಕ್ಷೇತ್ರದ ಎಲ್ಲ 8 ವಿಧಾನಸಭಾ ಕ್ಷೇತ್ರದ ಭಕ್ತರು ತಾವು ಸ್ಪರ್ಧೆ ಮಾಡುವಂತೆ ಒತ್ತಡ ಹೇರ್ತಿದ್ದಾರೆ ಅಂತಾನು ಸ್ವಾಮೀಜಿ ಹೇಳಿರುವುದು ಜೋಶಿ ಅವರಲ್ಲಿ ಈಗ ಕೊಂಚ ಭಯವನ್ನ ಮೂಡಿಸಿದೆ. ಒಂದು ವೇಳೆ ಹಾಗಾದಲ್ಲಿ ಕ್ಷೇತ್ರದಲ್ಲಿ ಹೆಚ್ಚಿರುವ Lingayat ಮತ ವಿಭಜನೆ ಆಗಿ ಜೋಶಿ ಅವರಿಗೆ ಹಿನ್ನಡೆ ಆಗೋ ಸಾಧ್ಯತೆ ಕೂಡ ಇದೆ. ಕಾಂಗ್ರೆಸ್ ಕುರುಬ ಸಮುದಾಯದ ವಿನೋದ ಸೂಟಿ ಅವರನ್ನ ಕಣಕ್ಕಿಳಿಸಿದೆ. ಶ್ರೀಗಳ ಸ್ಪರ್ಧೆ ಏನಾದ್ರೂ ಆದ್ರೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡತ್ತೆ. ಹಾಗೇನಾದ್ರೂ ಆದಲ್ಲಿ ಜೋಶಿ ಗೆಲುವು ಸುಲಭ ಆಗೋದಿಲ್ಲ. ರಾಜ್ಯದ ವೀರಶೈವ ಲಿಂಗಾಯತರಿಗೆ ಬಿಜೆಪಿ ಬಗ್ಗೆ ಪ್ರೀತಿ ಇದ್ರೂ ಕೂಡ ಬಿಎಲ್ ಸಂತೋಷ್ ಮತ್ತು Pralhad Joshi ಮೇಲೆ ಕೋಪ ಇದೆ. ಕಳೆದ ಚುನಾವಣೆಯಲ್ಲಿ ಸಮುದಾಯದ ನಾಯಕರಿಗೆ ಅವರು ಕೊಟ್ಟ ಕಾಟ ಮತ್ತು ಮಾಡಿರೋ ಅವಮಾನವನ್ನ ಅವ್ರು ಮರ್ತಿಲ್ಲ. ಮತ್ತೆ ಯಡಿಯೂರಪ್ಪ ಅವರಿಗೆ ನಾಯಕತ್ವ ಸಿಕ್ಕಿ ಜಗದೀಶ್ ಶೆಟ್ಟರ್ ವಾಪಸ್ ಆದ ಮೇಲೆ ಈ ಬಾರಿ ಧಾರವಾಡಕ್ಕೆ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನೋ ನಿರೀಕ್ಷೆ ಜಿಲ್ಲೆಯ Lingayat ನಾಯಕರು ಮತ್ತು ಸ್ವಾಮೀಜಿಗಳಲ್ಲೂ ಇತ್ತು. ಈ ಬಾರಿ ಲಿಂಗಾಯತರಿಗೆ ಕ್ಷೇತ್ರದ ಟಿಕೆಟ್ ಸಿಗಬೇಕು ಅನ್ನೋ ಒತ್ತಡ ಕೂಡ ಇತ್ತು. ಇದೆಲ್ಲದರ ನಡುವೆ ಮತ್ತೆ Pralhad Joshi ಅವರಿಗೆ ಟಿಕೆಟ್ ಸಿಕ್ಕು ಕೊನೆ ಗಳಿಗೆವರೆಗೆ ಶೆಟ್ಟರ್ಗೆ ಕ್ಷೇತ್ರ ಸಿಗಲಿಲ್ಲ. ಈಗ ಅವರಿಗೆ ಬೆಳಗಾವಿಯಿಂದ ಟಿಕೆಟ್ ನೀಡಲಾಗಿದೆ. ಈ ಎಲ್ಲ ಕೋಪ ವೀರಶೈವ Lingayat ಸ್ವಾಮೀಜಿಗಳಲ್ಲಿದೆ. ತಿಂಗಳ ಅಂತ್ಯದವರೆಗೆ ಗಡುವನ್ನ ಕೊಟ್ಟಿರೋ ದಿಂಗಾಲೇಶ್ವರ ಶ್ರೀಗಳು ಮತ್ತೆ ಏಪ್ರಿಲ್ 2ನೇ ತಾರೀಕು ಸಭೆಯನ್ನ ನಡೆಸಲಿದ್ದಾರಂತೆ. ಜೋಶಿ ಬದಲಾವಣೆ ಸಾಧ್ಯ ಇಲ್ಲ ಅಂತ ಯಡಿಯೂರಪ್ಪ ಈಗ ಹೇಳಿರೋದ್ರಿಂದ ಅವರು ಶ್ರೀಗಳ ಜೊತೆ ಮಾತುಕತೆ ಮಾಡಿ ಸಮಾಧಾನ ಮಾಡಬಹುದು. ವಿಷಯ ಯಾವಾಗ ತನ್ ಬುಡಕ್ಕೆ ಬಂತೋ Pralhad Joshi ನನ್ನಿಂದ ತಪ್ಪಾಗಿದ್ರೆ Dingaleshwar Swamiji ಅವರ ಬಳಿ ಕ್ಷಮೆ ಕೇಳ್ತೀನಿ, ಲಿಂಗಾಯತರನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಡಿಯೂರಪ್ಪನವರ ಮಧ್ಯಪ್ರವೇಶದಿಂದ ಸಮಸ್ಯೆ ಬಗೆಹರಿದು ಶ್ರೀಗಳು ಕಣಕ್ಕಿಳಿಯದೇ ಇದ್ರೂ ಕೂಡ ಜಿಲ್ಲೆಯ Lingayat ನಾಯಕರ ಒಳಪೆಟ್ಟು ಜೋಶಿ ಅವರಿಗೆ ಬೀಳಲಿದ್ಯಾ ನೋಡ್ಬೇಕು.